ಅದರಲ್ಲಿ ಅಲ್ಪಸಂಖ್ಯಾತರಿಗೆ ಇರ್ತಕ್ಕಂಥದ್ದು 10%. ಅಲ್ಪಸಂಖ್ಯಾತರ ಅಂದರೆ ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್, ಸಿಖ್ ಎಲ್ಲರೂ ಬರ್ತಾರೆ. ಅದರಲ್ಲೂ ಕೂಡ ಈಗ ಬೈಯಪ್ಪನಹಳ್ಳಿಯಲ್ಲಿ ಉಳಿದಿರ್ತಕ್ಕಂಥದ್ದು 58 ಮನೆ ಮಾತ್ರನೇ. ಯಾವುದು ಅಲ್ಪಸಂಖ್ಯಾತರು ಕೊಡಬೇಕಾಗಿರ್ತಕ್ಕಂಥ ಕೋಟ. ನಾವು 200 ಜನಕ್ಕೂ ಕೊಡ್ತೀವಿ ಅಂತ ಹೇಳಿ ಹೇಳಿದ್ರು. ಅಲ್ಲಿ ಕೊಟ್ಟಿರ್ತಕ್ಕಂಥ ಮಾಹಿತಿ ನಮಗೆ 260 ಮನೆ ಪ್ರಾರಂಭದಲ್ಲಿತ್ತು, ಜನ ಇತ್ತು, ಎಲ್ಲ ಕೊಟ್ಟರು. ಆದರೆ ಈಗ ನಿನ್ನೆ ನಾವು ಎಲ್ಲ ವರದಿಯನ್ನು ತಗೊಂಡು ಅಧಿಕಾರಿಗಳಿಗೆ ಹೇಳಿದ್ವಿ, ವಾಸ್ತವ ಕೊಡಬೇಕು ಅಂತ ಹೇಳಿದಾಗ ಅವ್ರು ಹೇಳ್ತಾ ಇರೋದು 40ಕ್ಕೆ ಮೇಲೆ ಸಿಗ್ತಾ ಇಲ್ಲ ನಮಗೆ, ದಾಖಲೆ ಇರ್ತಕ್ಕಂಥವ್ರು 40ರ ಮೇಲೆ ನಾವು ಕೊಡೋಕೆ ಆಗೋದೇ ಇಲ್ಲ ಅನ್ನತಕ್ಕಂಥ ಒಂದು ಬಂದವರು. ಅದಕ್ಕೆ ನಿನ್ನೆ ಮುಖ್ಯಮಂತ್ರಿಗಳು ಕೂಡ ಅರಾತುರಿಯಲ್ಲಿ ಕರೆದು ಅವರೆಲ್ಲ ಮಾಹಿತಿಯನ್ನು ಕೇಳೋರೆ. ಒಂದು ರಾಜೀವ್ ಗಾಂಧಿದು ಹಂಗೆ ಕೊಡೋಕ್ಕಾಗಲ್ಲ, ದೃಢೀಕರಣ ಪತ್ರ ಬೇಕು. 94CCನಲ್ಲಿ ಕೊಡಬೇಕು ಅಂತ ಏನಾಯಿತು ಅಂದರೆ 2015 ಜನವರಿಗೆ ಮೊದಲು ಅವ್ರ ಮನೆ ಕಟ್ಟಿರಬೇಕು,
ಅರ್ಜಿ ಹಾಕಿರ್ಬೇಕು.
ಅವರು ಇನ್ ಟೈಮಲ್ಲಿ ಅರ್ಜಿ ಹಾಕಿರಬೇಕು. 2030 ಬೆಂಗಳೂರಲ್ಲಿ 2030ಕ್ಕೆ ಮೀರಿದಂಗೆ ಅವ್ರಿಗೆ ಸರ್ಕಾರ ಮಂಜೂರಾತಿ ಪತ್ರವನ್ನು ಕೊಡ್ತಾರೆ. ಯಾರು ಈ ಜಾಗದಲ್ಲಿ ಸರ್ಕಾರಿ ಜಾಗದಲ್ಲಿ ಆಗ್ಬೋದು, ಆದರೆ ಒಂದು ಹಸ್ತಾಂತರವಾದ ಜಾಗದಲ್ಲಿ ಏನಾದರೂ ಕೊಟ್ಟರೆ 94CC ಅಡಿಯಲ್ಲೂ ಕೂಡ ಅವ್ರಿಗೆ ಮನೆ ಮಂಜೂರಾಗಲ್ಲ, ಹಕ್ಕುಪತ್ರ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ರಾಜೀವ್ ಗಾಂಧಿ ಗೈಡ್ಲೈನ್ಸನ್ನು ಕೂಡ ನೀವು ಉಲ್ಲಂಘನೆ ಮಾಡಿ 94CCಯಲ್ಲೂ ಕೂಡ ಸಕ್ರಮ ಆಗದೆ ಇರೋರಿಗೆ ನೀವು ಸರ್ಕಾರ ಹೆಂಗೆ ಮನೆ ಕೊಡೋಕ್ಕಾಗ್ತದೆ? ನೀವು ಹಂಗೇನಾರು ಕೊಡೋದಿತ್ತು ಅಂತಂದರೆ ವಕ್ಫ್ ಜಾಗ ಐತೆ, ಅವ್ರದ್ದೇ ಜಾಗ ಐತೆ, ಕೊಟ್ಕೊಳ್ಳಿ, ನಮ್ಮದೇನಿಲ್ಲ. ಇಲ್ಲ ಅವ್ರ ಸ್ವಂತ ಜಾಗ ಅಷ್ಟು ಭಾಳ ಪ್ರೀತಿ ಇತ್ತು ಅಂತಂದರೆ ಅವ್ರ ಸ್ವಂತ ಜಾಗದಲ್ಲಿ 30-40 ಸೈಟ್ ಕೊಟ್ಟು ಅವ್ರ ಸ್ವಂತ ದುಡ್ಡಲ್ಲಿ ಪಾಪ ಅವ್ರು ಆಮೇಲೆ ಏನೋ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ನಮಗಿಲ್ಲಿರ್ತಕ್ಕಂಥದ್ದು ಈಗ ನಾವು 5-6 ವರ್ಷಗಳಿಂದ 35,000 ಅಪ್ಲಿಕೇಶನ್ಗಳು ಹಾಕಿ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನಲ್ಲಿ ಹಾಕಿದ್ರು ಕೂಡ, ದುಡ್ಡು ಕೊಟ್ಟಿದ್ರು ಕೂಡ ಮನೆಗಳು ಪೂರ್ಣ ಮಾಡಿದೆ. ಇವತ್ತು ಇವರಿಗೆ S+12 ಬೈಯಪ್ಪನಹಳ್ಳಿಯಲ್ಲಿ S+12 with lift ಇರ್ತದೆ. ನಿಮ್ಗೆ ಗೊತ್ತಿರಲಿ, ಅಪಾರ್ಟ್ಮೆಂಟ್ ಮನೆಗಳು ಕೊಡ್ತು ಅಂದರೆ ಪ್ರತಿ ತಿಂಗಳು ಕೂಡ ಮೇಂಟೆನೆನ್ಸ್ ದುಡ್ಡು ಕಟ್ಟಬೇಕಾಗ್ತದೆ. 5 ವರ್ಷ ಡಿಪಾರ್ಟ್ಮೆಂಟವ್ರು ಮಾಡ್ತಾರೆ, 2 ವರ್ಷ ಕಾಂಟ್ರಾಕ್ಟ್ರು, 3 ವರ್ಷ ಡಿಪಾರ್ಟ್ಮೆಂಟು. ಅದಾದಮೇಲೆ ನೀರು, ಕರೆಂಟು, ಹೊರಗಡೆ ಇರ್ತಕ್ಕಂಥದಕ್ಕೆಲ್ಲ ಕನಿಷ್ಠ ಇವರು 500ರಿಂದ 600 ರೂಪಾಯಿ ಪ್ರತಿ ತಿಂಗಳು ಕಟ್ಟಬೇಕು. ಇವ್ರು ಹೇಳಿದ್ರು ನಾವು ಜೆರಾಕ್ಸು ಆ ದುಡ್ಡಿಲ್ಲ ಅಂತ ಹೇಳಿದ್ರು. ಹೆಂಗೆ ಇವರು ಮೇಂಟೆನೆನ್ಸ್ ಮಾಡ್ತಾರೆ ಪಾಪ ಅವ್ರು ಬಡವರು? ಒಂದು. ಎರಡನೇದು, BBMPಯಿಂದ 5 ಲಕ್ಷ ಕೊಡ್ತೀವಿ ದುಡ್ಡು ಅಂತ ಹೇಳೋರೆ. ಅಲ್ಪಸಂಖ್ಯಾತ ಇಲಾಖೆಯಿಂದ 2.5 ಲಕ್ಷ ಕೊಡ್ತೀವಿ, ನೀವು 10.5 ಲಕ್ಷ ಇರ್ತಕ್ಕಂಥದ್ದು 2.5 ಲಕ್ಷ ಕೊಟ್ಬಿಟ್ರೆ ಸಾಕು, ಇನ್ನೆಲ್ಲ ಸರ್ಕಾರದಿಂದ ಅಂತೇಳಿ. ನಾವು ಅಧಿಕಾರಿಗಳನ್ನು ಕೇಳಿದಾಗ ಒಂಟಿ ಮನೆ ಯೋಜನೆಯಲ್ಲಿ ಕೊಡ್ತೀವಿ ಅಂತ ಹೇಳ್ತಾರೆ. ಒಂಟಿ ಮನೆ ಇರ್ತಕ್ಕಂಥದ್ದು 5 ಲಕ್ಷ ರೂಪಾಯಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಈಗ JBA ಏನು ವ್ಯಾಪ್ತಿ ಐತೆ ಅಲ್ಲಿರ್ತಕ್ಕಂಥ ಸ್ವಂತ ನಿವೇಶನ ಇರ್ತಕ್ಕಂಥವ್ರಿಗೆ, ಅದರಲ್ಲೂ ಪೌರ ಕಾರ್ಮಿಕರು ಈ ಥರ ಏನಿರ್ತಲ್ಲ ಅಂಥವ್ರು ಕೊಡೋದಕ್ಕೆ ಅದು ರಿಸರ್ವೇಷನ್ ಇಟ್ಟಿರ್ತಕ್ಕಂಥದ್ದು. ನೀವು BBMPಯಿಂದ ಹೊರಗಡೆ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ಗೆ 5 ಲಕ್ಷ ರೂಪಾಯಿ ನೀವು ಹೆಂಗೆ ಕೊಡೋಕ್ಕೆ ಸಾಧ್ಯ? ಕೊಡೋಕ್ಕೆ ಸಾಧ್ಯನೇ ಇಲ್ಲ, ನಿಮ್ಮ ಕೈಯಲ್ಲಿ ಆಗೋದೇ ಇಲ್ಲ ಅದ್ರ. ಹಂಗಾಯ್ತು ಅಂತಂದರೆ ನಾವು BBMP grant ಎಲ್ಲ ನಮ್ಮ ಹಳ್ಳಿ ಕಡೆ ಹಾಕ್ಕೊಂತೀವಿ, ಅಲ್ಲೂ ಮನೆಗಳು ಕೊಡ್ತೀವಿ, ನೀವೇನು ಕಾನೂನು ಬದಲಾಯಿಸೋಕ್ಕಾಗ್ತದೆ? ಈ ಥರ ಸುಮ್ಮನೆ ಬಂದವರೆಲ್ಲ ಒಂದೊಂದು ಸ್ಟೇಟ್ಮೆಂಟ್ ಕೊಟ್ಟವ್ರೆ, ಇದು ಅಸಾಧ್ಯವಾದ ಮಾತು. ಸುಮ್ಮನೆ ಬಡವರಲ್ಲಿ ಏರ್ಕೊಂಡು ಇನ್ನೂ ಟೆಂಟ್ಗಳು ಹಾಕ್ಕೊಂಡು ಕೇರಳದಿಂದ ಬಂದು ಊಟಗಳು ಹಾಕ್ಕೊಂಡು ಕುತ್ಕೊಂಡವ್ರೆ. ಇದು ಯಾವುದು ಕೂಡ ಅಲ್ಲ. ಇವರು ಸರ್ಕಾರ ಇವ್ರ ಕಿವಿಯಲ್ಲಿ ಹೂವು ಇಡ್ತಾ ಐತೆ.